ಅಕ್ಕಪಕ್ಕ ಇದ್ದವರಿಗೆ ಹೇಳ್ಬೋದು. ಅದನ್ನು ವೀಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ ನಾನು ಅಲ್ಲಿ ಕ್ಲಾಸ್ಗಳು ಹೇಗಿರುತ್ತೆ, ನಾವು ಆಫ್ಲೈನ್ ಅಥವಾ ಆನ್ಲೈನ್ ಕ್ಲಾಸ್ ತೊಗೊಂಡಾಗ ಹೇಗಿರುತ್ತೆ ಮಾಯಾಲೋಕ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಂತ ಒಂದಿಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದರಲ್ಲಿ ಬಂದಿರೋದು ಫಸ್ಟು ಇದೊಂದು 5 ಮ್ಯಾಟ್ರನ್ನ ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಸೊ ಅದು ತಿಳ್ಕೊಂಡ ಮೇಲೆ ನೀವು ಜಾಯ್ನ್ ಆಗಬೇಕಾ ಬೇಡ ಅಂತ decide. Hi friends, welcome back my YouTube channel. So ಇವತ್ತು ತಮ್ಮಲ್ಲಿ ನೋಡ್ತಾನೆ ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂತ. ಸಾಕಷ್ಟು ಕ್ವಶನ್ಸ್ಗಳು ಬಂದಿತ್ತು. ಆಲ್ರೆಡಿ ಇದ್ರ ಬಗ್ಗೆ 2-3 ವೀಡಿಯೋ ಮಾಡಿದ್ದೀನಿ, ಆದರೂ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಹಾಗಾಗಿ ಬಂದಿರೋ ಕಮೆಂಟ್ಗಳಲ್ಲೇ ಸೊ ಕಮೆಂಟ್ಗಳನ್ನ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಕನ್ಫ್ಯೂಷನ್ಸಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಸೊ 5 ವಿಷಯಗಳನ್ನ ನಾನು ಕಮೆಂಟ್ಗಳು ಅತಿ ಹೆಚ್ಚಾಗಿ ಬಂದಿರೋದು ಕೋರ್ಸಲ್ಲಿ, ಯೂಟ್ಯೂಬ್ ಕೋರ್ಸ್, ಮಾಯಾಲೋಕ ಯೂಟ್ಯೂಬ್ ಕೋರ್ಸಲ್ಲಿ. ಸೊ ಇದು 5 ಕಮೆಂಟ್ಗಳು ರೆಗ್ಯುಲರಾಗಿ ಬರ್ತಾಯಿತ್ತು. ಸೊ ಹಾಗಾಗಿ ಅವರಿಗೆಲ್ಲ ಕ್ಲಾರಿಫಿಕೇಷನ್ ಕೊಡೋಣ ಅಂತ ವಿಡಿಯೋ. ಹೋಪ್ ಅವರು ಅಕಸ್ಮಾತ್ ಕೋರ್ಸ್ ತೊಗೊಳೋದಕ್ಕೆ ಒಂದು ಕ್ಲಾರಿಟಿ ಸಿಗುತ್ತೆ, ಹಾಗೆ ಇನ್ನೂ ತಗೋಬೇಕು ಅನ್ನೋರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತೇಳಿ ನಾನು 2-3 ವೀಡಿಯೋ ಮಾಡಿದ್ದೀನಿ ಒಂದು ಕೋರ್ಸ್ ಬಗ್ಗೆ, ಹಾಗೆ ಹೇಗೆ ಜಾಯ್ನ್ ಆಗಬೇಕು ಅಂತಲೂ ಹೇಳಿದ್ದೀನಿ. ಸೊ 2 ವೀಡಿಯೋ ಹೇಳಿದ್ದೀನಿ. ಇನ್ ಬಿಲ್ಟ್ ಏನಂದರೆ ಕ್ಲಾಸ್ ಹೇಗೆ ನಡೆಯುತ್ತೆ ಅಂತ ನಾನು ಎಲ್ಲೂ ಎಕ್ಸ್ಪ್ಲೇನ್ ಮಾಡಿಲ್ಲ. ಆ್ಯಕ್ಚುಲಿ ನಮಗೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ಸೊ ಅವರೊಂದು ಪ್ರೊಫೆಷ್ನಲ್ ಆಗಿ ಅಥವಾ ಅವರೊಂದು ಅರ್ನಿಂಗ್ ಪರ್ಪೋಸ್ ಆಗಿ ಹೇಳ್ತಾ ಇರೋದು. ನಾವು ಇದನ್ನು ನಮ್ಮ ಅಕ್ಕಪಕ್ಕ ಇದ್ದವರಿಗೆ ಹೇಳ್ಬೋದು. ಅದನ್ನು ವೀಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ ನಾನು ಅಲ್ಲಿ ಕ್ಲಾಸ್ಗಳು ಹೇಗಿರುತ್ತೆ, ನಾವು ಆಫ್ಲೈನ್ ಅಥವಾ ಆನ್ಲೈನ್ ಕ್ಲಾಸ್ ತೊಗೊಂಡಾಗ ಹೇಗಿರುತ್ತೆ ಮಾಯಾಲೋಕ ಯೂಟ್ಯೂಬ್ ಚಾನಲ್ ಕಡೆಯಿಂದ ಅಂತ ಒಂದಿಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದರಲ್ಲಿ ಬಂದಿರೋದು ಫಸ್ಟು ಇದೊಂದು 5 ಮ್ಯಾಟ್ರನ್ನ ನೀವು ತಿಳ್ಕೊಳ್ಳೇಬೇಕಾಗತ್ತೆ. ಸೊ ಅದು ತಿಳ್ಕೊಂಡ ಮೇಲೆ ನೀವು ಜಾಯ್ನ್ ಆಗಬೇಕಾ ಬೇಡ ಅಂತ ಡಿಸೈಡ್ ಮಾಡ್ಕೊಳ್ಳಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದಾಗೆ ನೀವು ಏನೂ ಬರಲ್ಲ ವೀಡಿಯೋದಲ್ಲಿ, ಎಡಿಟಿಂಗ್ ಮಾಡ್ಲಿಕ್ಕೆ ಬರಲ್ಲ ಅಥವಾ ಕಂಟೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಬರಲ್ಲ ಅಥವಾ ಹೇಗೆ ತಮ್ಮೇಲು ಅಥವಾ ಟ್ಯಾಗ್ಸ್ಗಳನ್ನ ಹಾಕ್ಲಿಕ್ಕೆ ಬರಲ್ಲ ಅಂಥವರಿಗೆ ಯೂಸ್ ಆಗುತ್ತೆ. ಎಲ್ಲ ಕಲ್ತ್ಬಿಟ್ಟು ವೀಡಿಯೋ ಹಾಕಿದರೂ ಕೆಲವೊಬ್ಬರಿಗೆ ವ್ಯೂಸ್ ಬರಲ್ಲ, ಬೈ ಲಕ್ ಅಂತಲೇ ಹೇಳ್ಬೋದು. ಸೊ ಏನೂ ಹಾಕಲ್ಲ, ಟ್ಯಾಗ್ಸ್ಗಳನ್ನ ಹಾಕಲ್ಲ, ತಮ್ಮೇಲೆ ಮಾಡಲ್ಲ, ಜಸ್ಟ್ ಒಂದು ವೀಡಿಯೋ ಬಿಡ್ತಾರೆ, ಅವ್ರದ್ದು ವೈರಲ್ ಆಗುತ್ತೆ. ಎರಡು ಥರನೂ ಇದೆ, ಲಕ್ಕಿನೂ ಇದೆ, ಅನ್ಲಕ್ಕಿನೂ ಇದೆ. ಹಾಗಾಗಿ ಪ್ರೊಫೆಷ್ನಲ್ ಆಗಿ ನಾವು ಯೂಟ್ಯೂಬ್ ಕಲಿತಾಗ ಯಾವ ಥರ ನಮಗೆ ಅನುಕೂಲ ಆಗುತ್ತೆ ಒಂದಲ್ಲ ಒಂದಿನ ಅನ್ನೋದು ಇವರ ಯೂಟ್ಯೂಬ್ ಕೋರ್ಸ್ ಬಗ್ಗೆ ಒಂದು ಕ್ಲಾಸ್ ಆಯಿತಾ. ಅದರಲ್ಲಿ ಫಸ್ಟ್ ಕಮೆಂಟ್ಗಳು ಅಥವಾ ಫಸ್ಟ್ ವಿಷಯ ಅಂದರೆ ಸುಮಾರು ಜನ ಕೇಳ್ತಾರೆ, ಅವರೇ ಕಂಟೆಂಟ್ ಕ್ರಿಯೇಟ್ ಮಾಡಿ ಕೊಡ್ತಾರಾ ಅಂತ. ಕಂಟೆಂಟ್ ಅಂದರೆ ನೀವು ಯಾವ ಥರ ವೀಡಿಯೋ ಮಾಡಬೇಕು ಅವರೇ ಹೇಳ್ಕೊಡ್ತಾರಾ ಅಂತ. ನೋ ವೇ, ಚಾನ್ಸೇ ಇಲ್ಲ. ಸೊ ನೀವೇ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ನೀವೇ ಅಪ್ಲೋಡ್ ಮಾಡಬೇಕು. ಸೊ ಇದರಲ್ಲಿ ಹೇಳ್ತೀನಿ, ಸೊ ಯಾವುದೇ ಥರ ಅವರು ನಿಮಗೆ ಒಂದು ಸಲ ಕ್ಲಾಸ್ ಆದಮೇಲೆ ಟಚ್ ಇಲ್ಲ. ಸೊ ಹಾಗಾಗಿ ಸೆಕೆಂಡ್ ಆಪ್ಷನ್ ಬಂದು ಝೂಮ್ ಮೀಟಿಂಗ್ ಏನಾದರೂ ಇರುತ್ತಾ ಅಥವಾ ನಿಮಗೆ ಪದೇ ಪದೇ ಕಾಂಟ್ಯಾಕ್ಟ್ ಆಗ್ತಾ ಇರ್ತಾರಾ ಅಂತ ಕೇಳ್ತಿರ್ತಾರೆ. ನೋ ವೇ, ನೀವು ಒಂದು ಸಲ ಅಮೌಂಟ್ ಪೇ ಮಾಡಿ ವೆಬ್ಸೈಟ್ ಮೂಲಕ ಅವರಿಗೆ ಜಾಯ್ನ್ ಆದರೆ ಸೊ ಎಲ್ಲೂ ಕಾಂಟ್ಯಾಕ್ಟ್ ಮಾಡಲ್ಲ ಅವರು. ಏನಿದ್ರು ಪ್ಲೇಸ್ಟೋರಲ್ಲಿ ಮಾಯಾಲೋಕ ಚಾನಲ್ ಅವರು ಅಂತ ಹೇಳಿ ಒಂದಿಷ್ಟು ವೀಡಿಯೋಸ್ಗಳನ್ನ ಬಿಡ್ತಾರೆ. ಅದನ್ನು ನೀವು ಫಾಲೋ ಅಪ್ ಮಾಡಿಕೊಂಡು ನೀವು ಕಂಟೆಂಟ್ ಕ್ರಿಯೇಟ್ ಮಾಡಬೇಕು. ಹಾಗೆ ಯಾವುದೇ ಥರ ಝೂಮ್ ಮೀಟಿಂಗ್ ಇರಲ್ಲ. ಥರ್ಡ್ ಇದು ಕಮೆಂಟ್ಗಳು ಬಂತು, ನನಗೆ ಯೂಟ್ಯೂಬಲ್ಲಿ ಏನೇ ಪ್ರಾಬ್ಲಮ್ ಆದಾಗ, ಈಗ ಒಬ್ಬರು ನಮಗೆ ಹೆಲ್ಪ್ ಮಾಡ್ತೀನಿ ಅಂಥೇಳಿ ನಮ್ಮ ಹತ್ರ ಅರ್ನಿಂಗ್ಸ್ ಅಥವಾ ದುಡ್ಡನ್ನು ಇಸ್ಕೊಂಡಾಗ, ಸೊ ಇದು ಸರ್ವೇ ಸಾಮಾನ್ಯ ನಂಗೆ ಬಂದಿರೋ ಕಮೆಂಟು. ಸೊ ಏನಾದರೂ ಯೂಟ್ಯೂಬಲ್ಲಿ ಪ್ರಾಬ್ಲಮ್ ಆದಾಗ ಅವ್ರನ್ನ ಕೇಳಿದರೆ ಅವ್ರು ಆನ್ಸರ್ ಮಾಡ್ತಾರಾ, ಸೊ ಸೊಲ್ಯೂಷನ್ ಕೊಡ್ತಾರಾ ಸಿಸ್ಟರ್ ಅಂತ ಕೇಳಿದರು. ನೋ ವೇ, ಅದೇ ಹೇಳಿದ್ನಲ್ಲ, ಒಂದು ಸಲ ನೀವು ಅಮೌಂಟ್ ಪೇಮೆಂಟ್ ಮಾಡಿದ ಮೇಲೆ ಅವರಿಗೆ ನೀವು ಯಾರಂತಲೇ ಗೊತ್ತಿರಲ್ಲ. ಸೊ ವಾಟ್ಸಪ್ಪಿಗೂ ರಿಪ್ಲೈ ಮಾಡಲ್ಲ, ಏನಕ್ಕೂ ರಿಪ್ಲೈ ಮಾಡಲ್ಲ. ಸೊ ಇದು ಒಂದು ಅವ್ರ ಕಡೆಯಿಂದ ಪ್ರಾಬ್ಲಮ್ ಆಗುತ್ತೆ. ಸೊ ಏನಿದ್ರು ನೀವು ಪ್ಲೇಸ್ಟೋರಲ್ಲೇ ಆ ಟಾಪಿಕ್ಕಿಗೆ ಅಥವಾ ಕಾಪಿರೈಟ್ ಸ್ಟ್ರೈಕ್ ಬಂತು ಅಂದರೆ ಆ ಕಾಪಿರೈಟ್ ಸ್ಟ್ರೈಕನ್ನು ಹೇಗೆ ರಿಮೂವ್ ಮಾಡಬೇಕು ಅಂತೇಳಿ ಒಂದು ಟಾಪಿಕ್ ಇರುತ್ತೆ. ಆ ಟಾಪಿಕ್ಕನ್ನು ಓಪನ್ ಮಾಡಿ ವಿಡಿಯೋ ನೋಡಿ, ಸೊ ಅದನ್ನು ನೀವು ಬಗೆಹರಿಸ್ಕೋಬೇಕಾಗತ್ತೆ. ಅವರೇ ಡೈರೆಕ್ಟಾಗಿ ನಿಮಗೆ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಯಾವತ್ತೂ ಹೇಳಲ್ಲ, ನಿಮ್ಮ ಪರಿಚಯನೇ ಇರಲ್ಲ ಅವರಿಗೆ. ಸೊ ಇಷ್ಟು. ಇನ್ನೊಂದು, ಎಲ್ಲ ಆದಮೇಲೆ ಮಾನಿಟೈಸ್ ಅಪ್ಲೈ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಮಾನಿಟೈಸ್ ಹೇಗೆ ಅಪ್ಲೈ ಮಾಡಬೇಕು ಅಂತ ವೀಡಿಯೋ ಅಪ್ಲೋಡ್ ಮಾಡಿರ್ತಾರೆ ಅವರು ಪ್ಲೇಸ್ಟೋರಲ್ಲಿ. ಅದನ್ನು ನೋಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ಪಾಗಿ ನಾವು ಅಪ್ಲೈ ಮಾಡಬೇಕಾಗತ್ತೆ. ಇನ್ನೊಂದು, ಡೈರೆಕ್ಟಾಗಿ ಅವರನ್ನು ಮೀಟ್ ಮಾಡಲಿಕ್ಕೆ ಅಥವಾ ಚಾನ್ಸಸ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲ, ಯಾವುದೇ ಥರ ಡೈರೆಕ್ಟಾಗಿ ನಮ್ಮನ್ನು ಕನೆಕ್ಟ್ ಮಾಡಲ್ಲ, ಕನೆಕ್ಟ್ ಆಗಲ್ಲ, ನಾವು ಅವರಿಗೂ ಕನೆಕ್ಟ್ ಆಗಲ್ಲ. ಏನಿದ್ರು ಆ್ಯಪ್ ಮೂಲಕ ಅವ್ರು ಹಾಕಿರೋ ವೀಡಿಯೋಸ್ಗಳನ್ನ ನಾವು ನೋಡ್ತಾ ಹೋಗಬೇಕು. ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ. ಸೊ ಇದಿಷ್ಟು 5 ವಿಷಯಗಳನ್ನ ನೀವು ತಿಳ್ಕೊಂಡು ಜಾಯ್ನ್ ಆಗಬೇಕು ಅಂದರೆ ಜಾಯ್ನ್ ಆಗಿ. ಇನ್ನೊಂದು ಫ್ರೀ ಕೋರ್ಸ್ ಬಗ್ಗೆ ನಾನು ಹೇಳ್ತೀನಿ, ಯಾವುದೇ ಥರ ದುಡ್ಡು ಪೇ ಮಾಡದೆ. ಸೊ ಒಬ್ಬರು ಫ್ರೀ ಕೋರ್ಸ್ ಹೇಳ್ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಅವ್ರು ಯಾರು ಏನು ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. Thanks for watching.